ನಮಸ್ಕಾರ ಎಲ್ಲರಿಗೂ. ನಾನು ಪ್ರಾಣೇಶ್ ವರ್ಣೇಕರ್ ಅಂತ ಹೇಳಿ ಆ, ಸಿಂಧನೂರಿನವನು. ಸಿಂಧನೂರು ರಾಯಚೂರು ಡಿಸ್ಟಿಕಲ್ಲಿ ಬರುತ್ತೆ. ಅಗರ್ಭ ಶ್ರೀಮಂತ ಊರಾಗಿರುವಂತಹ ನಮ್ಮ ಊರು ಈ ಸಿಂಧನೂರು. ಇಲ್ಲಿ ನಾನು ಒಂದು ಯೂಟ್ಯೂಬಲ್ಲಿ ಒಂದು ಹೊಸ ಚಾನಲ್ ಲಾಂಚ್ ಮಾಡ್ದೆ ಮಾಡ್ತಾ ಇದ್ದೀನಿ. ಈ ಚಾನೆಲ್ ಹೆಸರು ಬಂದ್ಬಿಟ್ಟು ಕಕ. ಇಲ್ಲಿ ಮೊದಲ ಕ ಬಂದ್ಬಿಟ್ಟು ಕನ್ನಡ, ಎರಡನೇ ಕ ಬಂದ್ಬಿಟ್ಟು ಕೊಂಕಣಿ. ಸೊ ನನ್ನ ಮಾತೃಭಾಷೆ ಕೊಂಕಣಿ ಆಗಿರೋದ್ರಿಂದ ಒಂದು ಕ, ಮತ್ತು ನನ್ನ ಆಡುಭಾಷೆ ಮತ್ತು ಮ- ನನ್ನ ಮನದಾಳದ ಭಾಷೆ ಮತ್ತು ನಮ್ಮ ತುಂಬಾ ಆತ್ಮೀಯವಾಗಿರುವಂಥ ಭಾಷೆ ಆಗಿರೋದ್ರಿಂದ ಅದು ಕ ಬಂದ್ಬಿಟ್ಟು ಕನ್ನಡ. ಇಲ್ಲಿ ನಾವು ಚಾನೆಲ್ ಅಲ್ಲಿ ಬಂದ್ಬಿಟ್ಟು ಹಲವಾರು ತರದ ಆ, ನಮ್ಮ ಕೊಂಕಣಿಯ ಬಾ ಕೊಂಕಣಿ ಭಾಷೆಯ ಬಗ್ಗೆ ಆ, ಹೇಳುವಂಥದ್ದಾಗಿರ್ಬೋದು ಮತ್ತು ಹಲವಾರು ತರದ ನಗುವ ನಗುವಿನ ಚುಟುಕುಗಳು ನಾವು ತಿಳಿಸೋ ತಿಳಿಸುವಂತ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಮತ್ತು ನಿಮ್ಮ ಹಲವಾರು ನಮ್ಮ ಕೊಂಕಣಿಯಲ್ಲಿ ಬರುವಂತ ತಿನಿಸುಗಳು, ನಮ್ಮ ಕೊಂಕಣಿಯಲ್ಲಿ ಬರುವಂತ ಕೆಲವು ಆ, ಪದ್ಧತಿಗಳು ಎಲ್ಲವೂ ನೀವು ತಿಳ್ಕೊಳ್ಳುವಂತ ಒಂದು ಆ, ಈ ಚಾನೆಲ್ ಅಲ್ಲಿ ನಿಮಗೆ ಸಿಗಲಾಗತ್ತೆ. ಸೊ ಆದಷ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.